ನಾಮಕರಣ ಮಾಡ್ತೀನಿ ಅಂತಿದ್ದಲ್ಲೇ, ಹೆಂಗ್ ಮಾಡೋದು? ಗ್ರ್ಯಾಂಡಾಗಿ ಮಾಡ್ಬೇಕಾ? ದುಡ್ಡೆಲ್ಲಿ ಬಂದದು? ಅದಕ್ಕನತೆ ನನಗೂ ಗೊತ್ತಾಯ್ತಲ್ಲ. ಸಿಂಪಲಾಗಿ ಮಾಡೋದಂದ್ರೆ ಸಿಂಪಲಾಗಿ ಮಾಡ್ತೀನಿ ಅಂದ್ರೆ ಒಂದು ಇಪ್ಪತ್ತು ಸಾವಿರ ಗಂಟೆನಾರು ಬೇಡವಾ? ಬರೀ ಮನೇಲೇ ಮಾಡ್ತೀನಿ ಅಂದ್ರೆ ಬೇಕು ಬೇಕು, ಇನ್ನೂ ಜಾಸ್ತಿನೇ ಬೇಕು. ಅದು ಅಲ್ಲದೆ ಪಾಪ ಪೂಜಾ ಅತ್ತೆ ಮನೆಯವರೆಲ್ಲ ಬರ್ತಾರೆ, ಚೆನ್ನಾಗಿ ಮಾಡಬೇಡ್ವಾ? ಅವ್ರ ರೇಂಜ್ಗಂತೂ ಮಾಡಕ್ ಆಯ್ಕಿಲ್ಲ. ಸುಮಾರಾಗಿ ಮಾಡ್ತೀನಿ ಅಂದ್ರುವೆ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಬೇಕಾಯ್ತದೆ. ಅಷ್ಟೊಂದು ದುಡ್ಡು ಇಲ್ವಲ್ಲ, ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ. ಶಿವನ್ಗೆ ಹೇಳುವೆ. ಅಯ್ಯ ಅವ್ರಾ ಯಾಕೂ ತಲೆ ಕೆಡ್ಸ್ಕೊಳಕಿಲ್ಲ. ನಾನು ಹಿಂಗೆ ಒಂದೇ ನಾಮಕರಣ ಮಾಡಬೇಕು ಅಂತ ದುಡ್ಡೆಲ್ಲ ಇಸ್ಕೊಂಬರಯ್ಯ ಅಂದ್ರೆ ಅಯ್ಯೋ ಹೆಂಗೋ ಆಯ್ತದ ಬಿಡು, ಹೆಂಗೋ ಆಯ್ತದ ಬಿಡು ಅಂತಂತ ಏನು ಮಾಡೋದು ಹೇಳಿ? ಹೆಂಗೋ ಆಯ್ತದೆ ಅಂದ್ರೆ ಅದಾಗ ಅದೇ ಆಗ್ಬಿಟ್ಟದ. ನಾವು ಮಾಡಿದ್ರಲ್ವ ಆಗದು? ಅಯ್ಯೋ ನನಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ. ಅಲ್ಲೇ ಸುಮಾರು ಕೈ ಸಾಲಗಳು ಮಾಡ್ಕೊಬಿಟ್ಟಿನ, ಈಗ ಯಾರೂ ಸಾಲ ಕೊಡಕ್ಕಿಲ್ಲ, ಎಲ್ಲೂ ಸಾಲನೇ ಹುಡ್ತಾ ಇಲ್ಲ. ಏನ್ ಮಾಡೋದು ಏನ್ ಬಿಡೋದು ಅಂತಾನೆ ಗೊತ್ತಾಯ್ತಲ್ಲ. ಮಗಿ ಕಿವಿನೂ ಚುಚ್ಸಿಲ್ಲ, ಆಮೇಲೆ ಚುಚ್ಸಿದ್ರೆ ಆಯ್ತು ಒಂದ್ ಐದು ತಿಂಗಳಿಗೆ. ಈಗ ಹೆಸರು ಕಟ್ಬಿಡೋದಂದ್ರೆ ದುಡ್ಡು ಅಡ್ಜಸ್ಟ್ ಆಯ್ತಿಲ್ವಲ್ಲತ್ತೆ. ಏನ್ ಮಾಡೋದು? ಚೀಟಿ ಗಿಟಿನಾರು ಎತ್ಕೋಬೇಕಾತದೆ. ಅಯ್ಯೋಲೆ ಈಗ್ಲೇ ಆ ಪಾಟಿ ಚೀಟಿ ಅವೆ ಕಟ್ಟಕ್ಕಾಗ್ದಾನೆ ಇದ್ದಿ, ಅದು ಬೇರೆ ಮನೇಲೇ ಇದ್ದಿ, ಎಲ್ಲಿಂದ ಕಟ್ಟಿ ತಿರ್ತಿರ್ಗವ? ಇಷ್ಟಕ್ಕೆ ಪಾಟಿ ಒದ್ದಾಡ್ತಿದ್ದಿ ಕಟ್ಟಕ್ಕೆ, ತಿರ್ಗಾ ಎತ್ಕೊಳಕದ. ಇನ್ನೇನ್ ಮಾಡಿರಿ ಮಾಡ್ಬೇಡ್ವರ ನಾವೇ ಎಲ್ಲರಂಗೆ. ಅದಕ್ಕೆ ನೀ ಏನ್ ಮಾಡೋದು ಉಸಿಜನ ಕೇಳಿ ನಾನುವೇ ನೋಡ್ತೀನಿ ಅಂದವ್ರೆ. ಅಯ್ಯೋ ಕೊಡೋಕ್ ಕಾಣಕ್ಕಿಲ್ಲ. ಹ್ಞೂ ಅಂದ್ರುವೆ ಕೊಡೋ ಟೈಮ್ ಕೈ ಎತ್ಬಿಡ್ತಾರೆ. ಅದಕ್ಕೆ ಆತಾಗ ಹೆಂಗೋ ಆಯ್ತದೆ, ಚೀಟಿ ಉಳ್ಕೊಳದ ಕಟ್ಕೊ ಹೋಗ್ಬೋದು ಕಷ್ಟಪಟ್ಟು ಅನ್ಬಿಟ್ಟು ಚೀಟಿ ಎತ್ಕೊಳಕ್ ಮಾಡಿ ಅನ್ಕನತೆ. ಅಯ್ಯೋ ನಂತವು ಇಲ್ಲ ಕಲೆ, ಒಂದು ಐದು ಸಾವಿರ ಇರ್ಬೋದೇನೋ ಅಷ್ಟೇ. ಸಿಕ್ಕಿಲ್ಲ ಹಾಕಿ ನಿಮ್ಮ ತವೆಲ್ ಬಂದು ನೀವೇನು ಗೇಯಕ್ ಹೋದಿರಾ? ಚೀಟಿನ ಎತ್ಕೊ ಮಾಡಕ್ಕಾಯ್ತದೆ ಬಿಡಿ ಅತ್ತಗೆ. ಅಯ್ಯೋ ಕಾಣೆ, ನಿಮ್ಮ ಮಗನಿಗೆ ಒಂದು ಚೂರಾರು ಜ್ಞಾನ ಬೇಡವತ್ತೆ. ನಾನು ಈ ಪಾಟಿ ಕಷ್ಟಪಡ್ತೀನಿ ಎಲ್ಲಾನು ಮಾಡ್ಕೊಂಡು ಮಾಡ್ಕೊಂಡು ಹಿಂಗೆ ತಿರುಗ್ತಾನಲ್ಲ ಅವನು ಸರಿಯಾ? ಅಯ್ಯೋ ನಾನು ಆಗಷ್ಟು ಉಗಿತೀನಿ, ಯಾವ್ದನ್ನು ತಲೆಗೆ ಹಾಕಳಕ್ಕಿಲ್ಲ ಲೋಪರ್ ನನ್ನ ಮಗ. ಏನ್ ಮಾಡೋಣ ಹೇಳು? ಆಯ್ತು ಏನ್ ಮಾಡಕ್ಕಿರೆಲ್ಲ ಗಂಡಿರು ಅಂತ ಒಂದ್ ಕಷ್ಟ ಸುಖಕ್ಕಾಗ್ನಿಲ್ಲ ಅಂದ್ಮೇಲೆ ಚೀಟಿಗೆ ಎಷ್ಟೇ ಪರದಾಡಿದ್ರು ಹ್ಞೂ ತಲೆನೇ ಕೆಡ್ಸ್ಕೊಳಕಿಲ್ಲ, ಸುಮ್ಮನೆ ಇರ್ತಾನೆ. ಏನೇ ಅಂದ್ರು ಎಷ್ಟೇ ಬೋದ್ರು ತಿಕ್ಸಿಟ್ಬಿಟ್ಟು ಹೋಯ್ತಾನೆ. ನನ್ಗೊಂದ್ ಜೊತೆ ಹೊಡೆದಾಡಿ ಹೊಡೆದಾಡಿ ಸಾಕಾಗ್ಬಿಟ್ಟದೆ. ಒಂದ್ ಸಾವಿರ ಎರಡ್ ಸಾವಿರ ಚೀಟಿನೇ ಕಟ್ಟಕ್ಕಿಲ್ಲ ಅವನು. ಇನ್ನು ಇಪ್ಪತ್ತ್ ಮೂವತ್ತು ಸಾವಿರ ಖರ್ಚು ಮಾಡಿ ಮೊಮ್ಮಗನ ನಾಮಕರಣ ಮಾಡೋಣ ಅವನು. ಹಾಕಿ ನಾವೇ ಸಾಯ್ಬೇಕು ಕಂತೆ. ಕಟ್ಕೊಂಡು ತವಿಂದಾನೆ ಇದೇ ಗೋಳು, ಎಲ್ಲನೂ ಮಾಡಿ ಮಾಡಿ ಸಾಯ್ತಾವೆ. ಹಾಗೆಲ್ಲ ಮಾಡಿವಿ ಈಗೇನು ಅಂದ್ಬಿಟ್ಟು ಸುಮ್ಮನಾವಿ ಅಷ್ಟೇ. ಮಕ್ಳು ಮೊಮ್ಮಕ್ಳು ಕಣ್ಮೇಲೆ ಏನು ಅಂದ್ಬಿಟ್ಟು ಇವತ್ತು ಕಲಿತಾನೆ ನಾಳೆ ಕಲಿತಾನೆ, ಇವತ್ತು ಸರಿ ಆಯ್ತಾನೆ ನಾಳೆ ಸರಿ ಆಯ್ತಾನೆ ಅಂದ್ರೆ ಹ್ಞೂ ಹ್ಞೂ ಉಟ್ಕೊಣ ಸುಟ್ರು ಒಯ್ಕಿಲ್ಲ. ಅಯ್ಯೋ ಅದು ಯಾಕಂಗ್ ಕಲ್ತ್ಕೊಂಡು ಕಾಣಕನವ. ಈಗ ಹೊಡ್ದಿ ಬಡ್ದಿ ಬುದ್ಧಿ ಕಲ್ಸಂಗಿದ್ದದ, ಅದು ಯಾಕಂಗ್ ಕಲ್ತ್ಕೊಂಡ ಕಾಣಕನಪ್ಪ. ರಪ್ಪಂಗ ಆಡ್ತಿದ್ದಿಲ್ಲ, ಎಲ್ಲನೂ ಮಾಡನು. ಇವನೇ ಅದು ಯಾಕಂಗ ಅಂದ, ನಾವೇನು ಮಾಡ್ಬೇಡ ಅಂದವ. ಹಾಂ ಅನ್ಕಲ್ತಿರೋ ಬುದ್ಧಿ ನೀವೇನು ಮಾಡಿರಿ ಬಿಡಿ, ಹೆಂಗೋ ನಮ್ಮ ಹಣೆ ಬರ ಇದ್ದಂಗೆ ಆಗ್ಲಿ. ಮೊದಲನೇದು ಚೆನ್ನಾಗೇ ಮಾಡೋದು ಸುಮಾರಾಗಿ. ಚೀಟಿ ಎತ್ಕೊಬಿಡ್ತೀನಿ, ಮಾಡೋಕ್ಕಾಯ್ತದೆ. ನೀ ಏನು ಮಾಡಕ್ಕದದು? ಯಾಕವ ಯಾಕೆ ಚೀಟಿ ಎತ್ಕೋತೇವಿ? ಮಗಿನ ನಾಮಕರಣ ಮಾಡ್ಬೇಕಲ್ಲವ, ಅದಕ್ಕೆ ದುಡ್ಡೆಲ್ಲ ಸಿಕ್ತಿಲ್ಲ, ಚೀಟಿ ಎತ್ಕೋತೀನಿ ಅಂತಿದ್ಲು. ಏನವ ಮಗ ಇನ್ನೇನು ಮಾಡೋದು, ಎಲ್ಲೂ ಸಾಲ ಹುಡ್ತಾ ಇಲ್ಲ, ಅದಕ್ಕೆ ಚೀಟಿ ಎತ್ಕೊಂಡು ಮಾಡೋದ ಅಂತ. ಯಾಕೆ ಯಾಕೆ ಚೀಟಿ ಎತ್ಕೊಂಡು? ನೀನ್ ಮಾಡದವ, ಯಾರು ಸಾಲ ಕೊಡ್ತಾ ಇಲ್ಲ. ಯಾಕವ ನಾನಿಲ್ವಾ? ಸಾಲ ಯಾಕೆ ಎತ್ಕೊಂಡು ಎಷ್ಟು ಎತ್ಕೊಬಿಟ್ಟಿ? ಒಂದ್ ಮೂವತ್ತು ಸಾವಿರ ಎತ್ಕೊಳ್ಳೋದ ಅಂತ. ಅಷ್ಟೇ ತಾನೇ, ನಾನು ಕೊಡ್ತೀನಿ ಬಿಡು. ನೀನ್ ಕೊಟ್ಟಿ ನಿನ್ಗೆಲ್ ಬಂದದವ? ಯಾಕೆ ನಂತವಿಲ್ವಾ? ಮೂವತ್ತಿಲ್ದರ ಐವತ್ತು ಸಾವಿರನೇ ಕೊಡ್ತೀನಿ ಸುಮ್ನಿರು. ಯಾಕೆ ತಲೆ ಕೆಡ್ಸ್ಕೊಂಡಿ ನೀನು? ಅಯ್ಯೋ ಮಗ, ಅಷ್ಟೊಂದು ದುಡ್ಡು ನಿಂತವೆಲ್ ಬಂದದು? ಮನೇಲೇ ಇರ್ತೀನಿ, ನಿನ್ಗೆ ಯಾಕೆ ಹೋದ್ಯಾ? ಅದು ಅಲ್ಲದೆ ನಿಂತವಿಸ್ಕೊಂಡು ಮಾಡ್ಬೇಕಾ? ನಾವಿರೋದು ಯಾಕೆ? ಬೇಡ ಸುಮ್ನಿರು. ಅಯ್ಯೋ ಹೆಂಗೋ ಮಾಡ್ತೀವಿ, ನಮ್ಮ ಕರ್ತವ್ಯ ನಾವು ಮಾಡ್ಬೇಕಲ್ವವ, ಸಾಲವ ಸೋಲವೋ. ಹಂಗಂದ್ರೇನವ ನನ್ ಬೇರೆವಳ ಅಂತ ಇಸ್ಕೊಂಡ್ ಮಾಡಿದ್ರೆ ಏನ್ ತಪ್ಪು? ಸುಮ್ನಿರು, ನಿನ್ ಸಾಲಾಗಿಲ್ಲ ಅಂತ ಎಲ್ಲೂ ಮಾಡ್ಕೊಳಕ್ ಹೋಗ್ಬೇಡ, ನಾನೇ ಕೊಡ್ತೀನಿ, ಚೆನ್ನಾಗಿ ಮಾಡಕ್ಕಾಯ್ತದೆ. ಹೋ ಮಕ್ಕಳನ್ನ ದೊಡ್ಡವ್ರ ಮನೆಗೆ ಕೊಡೋದು ಯಾಕೆ? ಕಷ್ಟ ಸುಖಕ್ಕಾಗ್ಲಿ ಅಂತ ತಾನೇ ಇನ್ಯಾಕೆ? ಕಷ್ಟ ಸುಖಕ್ಕೆ ಇಲ್ದಿರೋದು ಇನ್ಯಾಕೆ ದುಡ್ಡು? ನಾನ್ ಕೊಡ್ತೀನಿ ಸುಮ್ಮನೆ, ನಿನ್ ತಲೆ ಕೆಡ್ಸ್ಕೊಬೇಡ. ಅಯ್ಯೋವ, ಅದು ಸರಿ ಬಂದದ? ದೊಡ್ಡವ್ರ ಮನೆಗೆ ಕೊಟ್ಟಿವಿ ಅಂತ ನಿನ್ನೆ ಕೇಳಕ್ಕಾದದ? ಏನೋ ಮಕ್ಳು ಚೆನ್ನಾಗಿರ್ಲಿ ಅಂತ ಮಾಡ್ತೀವಿ, ನಮಗೂ ಮಾಡ್ಬೇಕು ಅಂತ ಬಯಸವ ಇಲ್ಲ ಕಣ್ಬಿಡವ. ಕಷ್ಟ ಸುಖ ಮಾಡ್ತೀನಿ ನೋಡಲ್ಲ, ಹಂಗೆ ಮಾತಾಡ್ತೀಯಲ್ಲ. ದುಡ್ಡು ಮಾಡಿಕೊಂಡು ಪೂಜೆ ಮಾಡೋಣ, ಕಷ್ಟ ಸುಖಕ್ಕಾಗ್ಲಿಲ್ಲ ಅಂದಮೇಲೆ ನಿನ್ಗೆಲ್ ಬಂದದ ಪಾಪ ದುಡ್ಡು? ಮನೇಲೇ ಇದ್ದಿ ಬಂಟನ ಮಾಡ್ಬೇಕು ಅಂತ. ಇನ್ನೇನು ಅಪ್ಪ ಕೊಟ್ಟ ನಾನು ಚೀಟಿ ಎತ್ಕೊಂಡ್ರು ಅದು ಹೆಂಗೆ ಕಟ್ಬಿಟ್ಟು? ಬೇಡ ಸುಮ್ಮನಿರು, ನಾನೇ ಕೊಡ್ತೀನಂತೆ. ಅಲ್ಲ ಕಣ್ಮಗ, ಅಷ್ಟೊಂದು ದುಡ್ಡು ನಿಂತವಲ್ ಬತ್ತು? ಹ್ಞೂ, ನಮ್ಮ ಅತ್ತೆ ಕೊಟ್ಟಿತ್ತು, ಆಗ್ಲೇ ಕೊಟ್ಟಿತ್ತು. ಮೊದಲು ಹಾಸ್ಪಿಟ್ಲಿಂದ ಬತ್ತಲ್ಲ, ಅವಾಗ ಊರಿಗೆ ಹೋಗುವಾಗ ಕೊಟ್ಟಿತ್ತು ಐವತ್ತು ಸಾವಿರನೇ, ಖರ್ಚು ಮಡಿಕೋಬೇಕಾಯ್ತದೆ ಅಂತ. ನಾನೇ ಖರ್ಚು ಮಾಡ್ತಿದ್ದೆ, ಸುಮ್ಮ ಮಡಗಿದೆ. ನಮ್ಮ ಮನೆಯವರು ಹಾಕ್ತಿದ್ರು, ಅವಾಗವಾಗ ಮಗಿಗೆ ಅನ್ಕರ್ ಬೇಕಾಯ್ತದೆ ಅಂದ್ಬಿಟ್ಟು ಅಕೌಂಟ್ಗೆ ಹಾಕ್ತಾನೆ ಇದ್ರು. ನಂತವ ದುಡ್ಡದಕ್ಕಂತೆ ಸುಮ್ಮನಿರು ಕೊಟ್ಟನು. ಅಯ್ಯೋವ, ನಿಮ್ಮ ಅತ್ತೆ ಕೊಟ್ಟಿರೋದು ನನಗೆ ಕೊಡಕ್ಕಾದದ? ಗೊತ್ತಾದ್ರೆ ಏನು ಅನ್ಕೊಳಕಿಲ್ಲ. ಬೇಡ ಬೇಡ ಬೇಡಕನ್ ಸುಮ್ಮನಿರು, ಹೆಂಗೋ ನಮ್ಗೆ ಆದಂಗೆ ನಾವು ಮಾಡ್ತೀವಿ. ನೀನೇ ಮಡಿಕೋ, ನೀನ್ ಖರ್ಚಿಗೆ ಅಂತ ಕೊಟ್ಟಿರೋದು. ಮಗಿನೋಳು ಬೇಕಾಯ್ತದ ನಿನ್ಗೆ. ಅಯ್ಯೋ, ಬೇಕಾದ್ರೆ ಕೊಡ್ತಾರೆ, ಅವ್ರಿಗೇನು ದುಡ್ಡು ಬರವ ಹಾಕು. ನೀನು ಇಷ್ಟು ಕಷ್ಟಪಡ್ತಿದ್ರು ನಾನು ದುಡ್ಡು ಮಡಿಕೊಂಡು ಸುಮ್ ಕೂತ್ಕೊಳ್ಳೋಣ? ನೀನ್ ಯಾಕೆ ದುಡ್ಡು ಕಷ್ಟಕ್ಕಲ್ವಾ? ಸುಮ್ಮನಿರು, ನಿಂಗೆ ಗೊತ್ತಾಯ್ಕಿಲ್ಲ. ಹೇ, ಬರೀ ಸಾಲ ಮಾಡ್ಕೊಂಡು ಚೀಟಿ ಚೀಟಿ ಅನ್ಕ ಸಾಯವೇ, ಒಬ್ಳೆ ಒದ್ದಾಡ್ಬೇಕು ನೀನು. ಇನ್ನು ಯಾರು ತಂದು ಕೊಟ್ಟರು? ಒಂದ್ ಸತಿ ಏನ್ ಕಳಿಸ್ತಾ ಇದ್ದಾನ? ಒಬ್ಳೆ ಏನ್ ಮಾಡಕ್ಕಾಗದ ಹೇಳು? ಮನೆಗೂ ಮಾಡ್ಬೇಕು, ಎಲ್ಲದಕ್ಕೂ ಮಾಡ್ಬೇಕಂದ್ರೆ ಅಪ್ಪನೇ ಯಾವಾಗ ತಂದು ಕೊಟ್ಟಾನ? ಸುಮ್ಮನೆ ನೀನ್ ತಲೆ ಕೆಡ್ಸ್ಕೊಬೇಡ. ಯಾಕೆ ತಲೆ ಕೆಡ್ಸ್ಕೊಂಡು? ಹಂಗಲ್ಲ ಕಣವ, ಮತ್ತೆ ಕೊಟ್ಟಿರೋ ದುಡ್ಡು ನಂಗೆ ಇಸ್ಕೊಳಕ್ಕಾಗದ ಹೇಳು? ಗೊತ್ತಾದ್ರೆ ಏನನ್ನಕ್ಕಿಲ್ಲ. ಗೊತ್ತಾಗಕ್ಕೆ ಯಾರು ಹೇಳೋರು? ನಾನು ಹೇಳೋನೋ ನೀನು ಹೇಳಿಯೋ? ಗೊತ್ತಾದ್ರೂ ತಾನೇ ಏನಾಕು. ಅಯ್ಯೋ, ಕೇಳಕ್ಕಿಲ್ವಾ ಏನಾಯ್ತು ಏನ್ ಮಾಡ್ದೆ ಅಂತ? ಹ್ಞೂ, ಕೇಳಕ್ಕಿಲ್ಲ ಅವ್ರು, ಕೇಳಕ್ಕಿಲ್ಲ ಕಣ್, ಸುಮ್ಮನಿರು. ಚೆನ್ನಾಗಿ ಮಾಡಿದ್ರಾಯ್ತು, ನಾನು ಮಡಿಕೊಂಡಿನಿ ಬೇಕಾಯ್ತದೆ ಅಂತ. ತಲೆ ಕೆಡ್ಸ್ಕೊಬೇಡ ನೀನು. ಆದ್ರೂ ವ್ಯವ ಏನಾದ್ರೂ ಇದ್ರೆ ಸುಮ್ಮನಿರವ ನೀನು. ಏನ್ ಹಿಂಗ ಅಡವೆ ನೀನು? ದುಡ್ಡು ಇಲ್ದರೇನೋ ಬಿಡು ಅನ್ಬೋದು, ಇದ್ರೆ ಯಾಕೆ ಅಷ್ಟು ಕಷ್ಟಪಡ್ಬೇಕು? ನನಗ್ ನಾನ್ ಮಾಡ್ಕೊಳಕ್ಕೆ ಕೊಟ್ರೇನು? ಆದ್ರೂ ತಾಯಿಯಾಗಿ ನಮ್ ಕರ್ತವ್ಯ ಅಲ್ವವ? ಕರ್ತವ್ಯ ಸರಿ ಇಲ್ಲ ಅಂತ ಜೀವ ತಕೊಳಕ್ಕಾಗದ? ನಂತವು ನಾನು ಮಗಳಾಗಿ ನನ್ನ ಕರ್ತವ್ಯನೂ ತಾನೇ, ನನ್ನ ಕರ್ತವ್ಯನೂ ಅದೇ ಅಲ್ವಾ ಹೇಳು? ನಿನ್ ಕಷ್ಟಕ್ಕಾಗ್ದಾರ ದುಡ್ಡು ಏನ್ ಮಾಡಕ್ಕೆ? ಅದು ಅಲ್ಲೇ ನನ್ನ ಮಗಿಗೆ ತಾನೇ ಮಾಡ್ತಾ ಇರೋದು, ಬೇರೆಯವ್ರ್ಗ ಕೊಟ್ರೇನು ಬಾ, ಕಷ್ಟ ಸುಖಕ್ಕೆ ಆಗ್ಬೇಕಂತೆ. ನಿನ್ ಬೇಡ ಗಿಡ ಅನ್ಬೇಡ, ಸುಮ್ಮನೆ, ನಿಂಗೆ ಗೊತ್ತಾಯ್ಕಿಲ್ಲ. ಹಂಗಲ್ಲ ಕಣವ, ನಿನ್ ತವಿಸ್ಕೊಂಡು ನಿನ್ಗೆ ಮಾಡಕ್ಕೆ ಅವಳಿಗೋಸಿ ಬೇಜಾರಲ್ವಾ? ಅಯ್ಯೋ, ಯಾಕೆ ಬೇಜಾರಜ್ಜಿ? ಸರಿ ಬಿಡು, ಬೇಜಾರು ಯಾಕೆ? ನಾನು ಬೇರೆ ಅವಳ ಸುಮ್ಮನಿರಂಗೆಲ್ಲ ಏನೂ ಇಲ್ಲ. ಮಾಡಕ್ಕಾಯ್ತದೆ, ಯಾವ ಸಾಲನೂ ಮಾಡ್ಬೇಡ, ಏನು ಮಾಡ್ಬೇಡ. ಆಮೇಲೆ ನಾನು ಸುಮ್ಮನೆ ಇರಕ್ಕಿಲ್ಲ. ಅದಕ್ಕೆ ಅದಕ್ಕೆ ಹೆಣ್ಮಕ್ಳನ್ನ ದೊಡ್ಡ ಮನೆ ಕೊಡ್ಬೇಕು, ಕಷ್ಟ ಸುಖ ಕಾಯ್ತಾರೆ. ನೋಡು, ನನ್ನ ಮಗವ ನನ್ನ ಕಷ್ಟ ನೋಡಕ್ಕಾಗ್ದಾನೆ ಹೆಂಗೆ ಹೇಳ್ತದೆ. ಬುಡವಾಯ್ತು, ಮನ್ಸಿಗೆ ಭಾರಿ ಖುಷಿ ಆಯ್ತು. ಹೆಂಗೋ ಇಷ್ಟೊಂದೆಲ್ಲ ಸಾಕು ಬಿಡು. ಹೆಂಗೋ ಬಿಡು ಮಗಳೇ, ಒಳ್ಳೆ ಮನೆ ಕೊಟ್ಟಿದ್ಕೆ ನೀನಾರು ಕಷ್ಟ ಸುಖ ಕಾಯ್ತೀವಿ. ಅದಕ್ಕೇನು ಬೇಜಾರು ಮಾಡ್ಕೊಳ್ಳ, ಸುಮ್ಮನಿರಿ. ಹೆಂಗೋ ಬಿಡು, ಸಮಾಧಾನ ಆಯ್ತು. ಆಯ್ತು, ಬೇಜಾರು ಮಾಡ್ಕೋಬೇಡ ಬಿಡು, ಏನೋ ಮಾಡೋಕ್ಕಾಯ್ತದೆ. ಸರಿ ಹೋಗವ, ಮಗ ಒಂದೇ ಅದೇ, ಹೋಗಿಂತ ಇರೋಗು. ಸರಿ ಆಯ್ತು, ಬೇಜಾರು ಮಾಡ್ಕೋಬೇಡ ಬಿಡಮ್ಮ. ನೋಡುತ್ತೆ ನೋಡು ನನ್ನ ಮಗವ, ನನಗೆ ಕಷ್ಟ ಅಂತ ಅವಳು ದುಡ್ಡನ್ನೇ ಕೊಡ್ತಾವಳೆ. ಹೆಂಗೋ ಬಿಡು, ಅದಕ್ಕೆ ಬೇಜಾರು ಮಾಡ್ಕೊಂಡು? ಅದಕ್ಕೆ ದೊಡ್ಡ ಮನೆಗೆ ಹೆಣ್ಮಕ್ಳು ಕೊಟ್ಟರೆ ಕಷ್ಟ ಸುಖ ಕಾಯ್ತವೆ ಅನ್ನೋದು. ಬಿಡು ಆಯ್ತು, ಹಿಡಿಯೋದೇನು ಮಾಡೋಗು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ನಮ್ಮ ಮಗಳು ಪೂಜಾ, ನಾನು ಕಷ್ಟಪಡ್ತೀನಿ, ಇದು ಚೀಟಿ ದುಡ್ಡೆಲ್ಲ ಎತ್ಕೋತೀನಿ ಅಂದ್ಬಿಟ್ಟು ಅವಳ ಕೊಡ್ತೀನಿ ಅಂದವಳೆ ನಾಮಕರಣ ಮಾಡೋಕ್ಕೆ. ಅವಳಾದ್ರೂ ನನ್ನ ಕಷ್ಟ ಎಲ್ಲ ಹತ್ಕೋತಾಳಲ್ಲ, ಅದೇ ಖುಷಿ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವಾಗ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ನಿಮಗೆ ಗೊತ್ತಲ್ಲ, ಇವಾಗೆಲ್ಲ ಕಡೆ ಹಬ್ಬ ಅಲ್ವಾ, ಪಿತೃಪಕ್ಷ ಮಾಡೋದು. ಅದಕ್ಕೆ ಹಬ್ಬಕ್ಕೆಲ್ಲ ಮನೆ ಕ್ಲೀನಿಂಗ್, ಮನೆ ಕೆಲಸ ಇರುತ್ತಲ್ವ, ಸೊ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಒಂದು ಎರಡು ವೀಡಿಯೋನಾದರೂ ಹಾಕಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಒಂದು ವೀಡಿಯೋ ಅಂತೂ ಪಕ್ಕ ಹಾಕ್ತೀನಿ. ದಯವಿಟ್ಟು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಒಂದು ನಾಲ್ಕೈದು ದಿನ ಅಷ್ಟೇ. ಹಬ್ಬ ಮುಗಿದ್ಮೇಲೆ ಕಂಟಿನ್ಯೂಸ್ ಆಗಿ ಮೂರು ವೀಡಿಯೋ ಹಾಕ್ತೀನಿ.